ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Magadi main road, Kempegowda Nagar, Bengaluru. Basava I Q academy healer ಕೂಡ. ಪಂಚಭೂತಗಳು, ಐದು ಶಕ್ತಿಗಳು, ಐದು ಎನರ್ಜಿಗಳಂತಲೇ ಕರೀತಾರೆ. ಅಗ್ನಿ, ಪೃಥ್ವಿ, ಜಲ, ಆಕಾಶ ಹಾಗೂ ವಾಯು. ಅದರಲ್ಲಿ ಜಲತತ್ವ. ಈ ಐದು ಎನರ್ಜಿಗಳಲ್ಲಿ ಯಾವುದೇ ಒಂದು ಇಂಬ್ಯಾಲೆನ್ಸ್ ಆದರೂ ಹಲವು ಥರದ ಅನಾರೋಗ್ಯದ ಸಮಸ್ಯೆಗಳು ದೇಹದಲ್ಲಿ ಕಾಣಿಸ್ಕೊಳ್ತವೆ. ಅದರಲ್ಲಿ ಜಲತತ್ವ ಮಾನವ ದೇಹದಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟು ಜಲ ಆವೃತವಾಗಿದೆ, ಜಲದಿಂದ ಕೂಡಿದೆ ದೇಹ ಅಂತ ಹೇಳ್ತಾರೆ. ಆ ವಾಟರ್ ಇಂಬ್ಯಾಲೆನ್ಸ್ ಆದಾಗ ಹಲವು ಥರದ ಅನಾರೋಗ್ಯದ ಸಮಸ್ಯೆಗಳು. ಕೆಲವರಿಗೆ ಸದಾಕಾಲದಲ್ಲಿ ಬಾಯಿ ಒಣಗ್ತಾ ಇರ್ತದೆ, ಬಾಯಲ್ಲಿ ಗುಳ್ಳೆಗಳಾಗೋದು, ಗಾಯ ಆಗೋದು, ಬಾಯಿ ಒಣಗ್ತಕ್ಕಂಥದ್ದು, ಅಥವಾ ಬಾಯಲ್ಲಿ ಆ ಎಂಜಲು ಸಲೈವ ಅಂತ ಕರೀತಾರೆ, ಜೊಲ್ಲು ರಸ, ಅದು ಉತ್ಪತ್ತಿ ಆಗದೆ ಇರೋದು, ಈ ರೀತಿ ಆಗ್ತಾ ಇರ್ತದೆ. ಇನ್ನು ಕೆಲವರಿಗೆ ಚರ್ಮದಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇರ್ತವೆ, ಪದೇ ಪದೇ ಗುಳ್ಳೆಗಳಾಗ್ತಕ್ಕಂಥದ್ದು, ಹಾಗೆ ಚರ್ಮ ಒಣಗ್ದಂಗೆ ಆಗೋದು, ಅದು ಆ ಗುಳ್ಳೆಗಳು ಗಾಯಗಳಾಗ್ತಕ್ಕಂಥದ್ದು, ಅದು ಇನ್ನು ಕ್ರಾನಿಕ್ ಆದಾಗ ಸೋರಿಯಾಸಿಸ್ಸು, ಎಕ್ಸಿಮಾದಂಥ ಕಾಯಿಲೆಗೆ ತಿರುಗೋದು. ಕೆಲವರಿಗೆ ಚರ್ಮ ಒಂಥರ ಒಣಗ್ದಂಗೆ ಡ್ರೈ ಸ್ಕಿನ್ ಆಗಿರೋದು, ಚರ್ಮ ಸುಕ್ಕಾಗ್ತಕ್ಕಂಥದ್ದು, ಈ ರೀತಿ ಅವರಲ್ಲಿ ಕೂಡ ವಾಟರು ಇಂಬ್ಯಾಲೆನ್ಸ್ ಆಗಿದೆ ಅಂತ ನಾವು ತಿಳ್ಕೊಬೋದು. ಇನ್ನು ಕೆಲವರಿಗೆ ರಕ್ತಹೀನತೆ, ಹಿಮೋಗ್ಲೋಬಿನ್ ಮಟ್ಟ ದೇಹದಲ್ಲಿ ಕಡಿಮೆ ಇರ್ತಕ್ಕಂಥದ್ದು, ರಕ್ತಹೀನತೆ ಉಂಟಾಗಿರುತ್ತೆ. ಇನ್ನು ಕೆಲವರಿಗೆ ಕಣ್ಣು ಡ್ರೈ ಆಗ್ತಕ್ಕಂಥದ್ದು, ವಿಷನ್ನು ತುಂಬ ಒಂಥರ ಬ್ಲರ್ರಾಗಿ ಮಂದವಾಗಿ ಕಾಣಿಸ್ತಕ್ಕಂಥದ್ದು, ಮಂಕಾಗಿ ಕಾಣಿಸ್ತಕ್ಕಂಥದ್ದು, ಡ್ರೈ ಅಂದರೆ ಕಣ್ಣಿನ ಒಣಗುವಿಕೆ, ಈ ರೀತಿ ಆಗ್ತಾ ಇರ್ತದೆ. ಇನ್ನು ಕೆಲವರಿಗೆ ದೇಹದ ಪ್ರತಿ ಕೀಲುಗಳಲ್ಲಿ, ಜೋಡುಗಳಲ್ಲಿ, ಅಂದರೆ ಕೀಲುಗಳು ಅಂತ ಬಂದಾಗ ಸರಿಯಾಗಿ ಈ ರೀತಿ ಸರಾಗವಾಗಿ ಮೂಮೆಂಟ್ ಆಗಬೇಕು. ಪ್ರತಿ ದೇಹದ ಕೀಲುಗಳಲ್ಲಿ ತೇವಾಂಶ ಕಡಿಮೆ ಆದಾಗ ಸಂಧಿವಾತ ಅಂತ ಕರೀತಾರೆ. ಆ ರೀತಿಯಾದ ಸಮಸ್ಯೆ, ಕಾಯಿಲೆ ಉಂಟಾಗೋದು, ಅಥವಾ ಪ್ರತಿ ದೇಹದ ಜೋಡುಗಳಲ್ಲಿ ಶಬ್ದ ಬರ್ತಕ್ಕಂಥದ್ದು, ಕಟಕಟ ಅಂತ ಶಬ್ದ ಬರೋದು, ಕಾಲುಗಳು ಮಡಿಕೆ ಆಗದೆ ಇರೋದು, ಮಂಡಿಲಿ, ಆ ಭುಜದ ಕೀಲಲ್ಲಿ, ಮೊಣಕೈಯಲ್ಲಿ ಶಬ್ದ ಬರ್ತಕ್ಕಂಥದ್ದು, ಅಥವಾ ಆ ಕೀಲುಗಳಲ್ಲಿ ನೋವು ಉಂಟಾಗ್ತಕ್ಕಂಥದ್ದು, ತುಂಬ ಬಿಗಿತ್ವತೆ ಆವೃತವಾಗ್ತದೆ ಆವೃತವಾಗ್ತಕ್ಕಂಥದ್ದು. ಅವರಿಗೂ ಕೂಡ ದೇಹದಲ್ಲಿ ಜಲತತ್ವ ಅಂದರೆ ಜಲ, ವಾಟರ್ ಇಂಬ್ಯಾಲೆನ್ಸ್ ಆಗಿದೆ, ಜಲತತ್ವ ಕಡಿಮೆ ಆಗಿದೆ ಅಂತ ತಿಳ್ಕೊಬೋದು. ಹಾಗೆ ಇನ್ನು ಕೆಲವರಲ್ಲಿ ಆ ಹೊಟ್ಟೆಲಿ ಹುಣ್ಣಾಗ್ತದೆ, ಹೊಟ್ಟೆಲಿ ಹುಣ್ಣಾಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳೆಲ್ಲವೂ ಉಂಟಾಗ್ತದೆ. ಬಾಡಿಲಿ ವಾಟರ್ ಕಂಟೆಂಟ್ ಅನ್ನೋದು ಇಂಬ್ಯಾಲೆನ್ಸ್ ಆದಾಗ ಕಾನ್ಸ್ಟಿಪೇಷನ್ ಆಗ್ಬೋದು, ಮಲಬದ್ಧತೆ ಉಂಟಾಗ್ಬೋದು. ಹಾಗೆ ಕೆಲವರಿಗೆ ತಿಂಗಳಲ್ಲಿ ಲೇ ಸ್ತ್ರೀಯರಲ್ಲಿ ಎಕ್ಸ್ಪೆಷಲಿ ಮೆನ್ಸಸ್ ಆಗುತ್ತೆ, ಬಟ್ ಮೆನ್ಸಸ್ಸು ಫ್ಲೋ ಕಮ್ಮಿ ಇರುತ್ತೆ, ಕ್ಯಾಂಟಿ ಬ್ಲೀಡಿಂಗ್ ಅಂತ ಕರೀತಾರೆ. ಅಂದರೆ ರಕ್ತಸ್ರಾವ, ಅಲ್ಪ ಮುಟ್ಟು ಅಂತ ಕರೀತಾರೆ. ರಕ್ತಸ್ರಾವ ಆ ಮುಟ್ಟಿನಲ್ಲಿ ಕಡಿಮೆ ಆಗ್ತಕ್ಕಂಥದ್ದು. ಕೆಲವರಿಗೆ ಲೈಂಗಿಕ ಕ್ರಿಯೆ ಮಾಡಿದಾಗ ಅಲ್ಪವೀರ್ಯ ಅಂದರೆ ಸ್ಪಾಮ್ ಕ್ವಾಂಟಿಟಿ ಕಮ್ಮಿ ಇರೋದು, ಈ ರೀತಿ ಆಗ್ತದೆ, ಅಲ್ಪ ವೀರ್ಯ ಉಂಟಾಗ್ತಕ್ಕಂಥದ್ದು. ಈ ರೀತಿ ನಾನಾ ಥರದ ದೇಹದಲ್ಲಿ ಜಲ ಇಂಬ್ಯಾಲೆನ್ಸ್ ಆದಾಗ ಸಮಸ್ಯೆಗಳು ತಲೆದೋರ್ತವೆ.
ಅಲ್ಪ ವೀರ್ಯ ಆಗ್ತಕ್ಕಂಥದ್ದು, ಅಂದರೆ ವೀರ್ಯ ಸಲ ಸ್ಖಲ ಸ್ಖಲನದಲ್ಲಿ ಅಲ್ಪ ಪ್ರಮಾಣ ಉಂಟಾಗ್ತಕ್ಕಂಥದ್ದು, ಅಲ್ಪ ಮುಟ್ಟಾಗ್ತಕ್ಕಂಥದ್ದು, ಬ್ಲಡ್ಡು ಬ್ಲೀಡಿಂಗ್ ಆದಾಗ, ಮೆನ್ಸಸ್ ಆದಾಗ ಬ್ಲೀಡಿಂಗಲ್ಲಿ ಕಡಿಮೆ ಪ್ರಮಾಣ ಆಗ್ತಕ್ಕಂಥದ್ದು. ಕೆಲವರಿಗೆ ಅಲ್ಪ ಮೂತ್ರ ಅಂದರೆ ಯೂರಿನ್ಗೆ ಹೋಗ್ತಾರೆ, ಯೂರಿನು ಕ್ವಾಂಟಿಟಿ ತುಂಬ ಕಡಿಮೆ ಇರುತ್ತೆ, ಅಲ್ಪ ಅಲ್ಪಮೂತ್ರ ಉಂಟಾಗ್ತದೆ. ಇವೆಲ್ಲವೂ ಏನನ್ನು ಸೂಚಿಸುತ್ತೆ ಅಂದರೆ ದೇಹದಲ್ಲಿ ವಾಟರ್ ಇಂಬ್ಯಾಲೆನ್ಸ್ ಆಗಿದೆ, ಜಲತತ್ವ ಕಡಿಮೆ ಆಗಿದೆ ಅಂತ ಸೂಚಿಸುತ್ತೆ. ಅಂಥವರಿಗೆಲ್ಲರಿಗೂ ಕೂಡ ಒಂದು ಮುದ್ರೆ, ಇದನ್ನು ವರುಣ ಮುದ್ರೆ, ಜಲಮುದ್ರೆ ಅಂತಲೇ ಕರೀತಾರೆ. ಈ ಮುದ್ರೆನ ಅವಾಗವಾಗ ಮಾಡೋದು. ಈ ರೀತಿಯಾದ ಹಿಂದೆ ಹೇಳಿದಂಥ ಸಮಸ್ಯೆಗಳಿದ್ದಲ್ಲಿ ಚರ್ಮದ ಸಮಸ್ಯೆಗಳಾಗ್ಬೋದು, ಅಥವಾ ರಕ್ತಹೀನತೆ ಆಗ್ಬೋದು, ಅಥವಾ ಮುಟ್ಟಿನಲ್ಲಿ ರಕ್ತ ಏನದು ರಕ್ತಸ್ರಾವ ಕಡಿಮೆ ಆಗೋದು, ಅಲ್ಪ ಮುಟ್ಟಾಗ್ತಕ್ಕಂಥದ್ದು, ಅಥವಾ ಸ್ಪರ್ಮ್ ಕ್ವಾಂಟಿಟಿ ಕಮ್ಮಿ ಇರ್ತಕ್ಕಂಥದ್ದು, ವೀರ್ಯ ಏನೊಂದು ಅದರ ಪ್ರಮಾಣ ಕಮ್ಮಿ ಇರ್ಬೋದು, ಅಲ್ಪ ವೀರ್ಯ ಇರ್ಬೋದು, ಅಥವಾ ಮೂತ್ರ ವಿಸರ್ಜನೆ ಮಾಡಿದಾಗ ಅಲ್ಪ ಮೂತ್ರ ಇರ್ಬೋದು, ಅಥವಾ ಬಾಯಿ ಒಣಗ್ತಕ್ಕಂಥದ್ದಾಗ್ಬೋದು, ಅಥವಾ ಬಾಯಲ್ಲಿ ಎಲ್ಲರ ಇಂಟರ್ನಲ್ಲೇ ಒಳಗಡೆ ಭಾಗದಲ್ಲಿ ಪದೇ ಪದೇ ಹುಣ್ಣಾಗ್ತಕ್ಕಂಥದ್ದು, ಬಾಯಿ ಹುಣ್ಣಾಗ್ತಕ್ಕಂಥದ್ದು, ಅಥವಾ ಡ್ರೈ ಮೌತ್ ಮೌತ್ ಆಗ್ತಕ್ಕಂಥದ್ದು, ಅಥವಾ ಮಲಬದ್ಧತೆ ಉಂಟಾಗ್ತಕ್ಕಂಥದ್ದು, ಈ ರೀತಿಯಾದ ಅಥವಾ ಕೀಲುಗಳಲ್ಲಿ ನೋವು ಉಂಟಾಗ್ತಕ್ಕಂಥದ್ದು, ಈ ರೀತಿಯಾದ ಎಲ್ಲ ಸಮಸ್ಯೆಗಳನ್ನು ಹಂತವಾಗಿ ನಾವು ಈ ಮುದ್ರೆಯೊಂದಿಗೆ ನಿವಾರಣೆ ಮಾಡ್ಕೊ ಪ್ರತಿದಿನ ಈ ಮುದ್ರೆಗೆ ಪ್ರಾಮುಖ್ಯತೆಯನ್ನು ಕೊಡೋದು. ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಈ ಮುದ್ರೆಯಲ್ಲಿ ಮುದ್ರೆನ ನಾವು ಮಾಡಿ ಎಲ್ಲರೂ ಒಂದು ಕಡೆ ಸುಮ್ಮನೆ ಕುಳಿತುಕೊಳ್ತಕ್ಕಂಥದ್ದು, ಅಥವಾ ಈ ಮುದ್ರೆಯೊಂದಿಗೆ ನೀವು ಓಂಕಾರ ಉಚ್ಚಾರಣೆ ಮಾಡ್ಬೋದು. ಮುದ್ರೆ ನೋಡ್ಕೊಳ್ಳಿ, ನಮ್ಮ ಐದು ಬೆರಳುಗಳು ಕೂಡ ಐದು ಎನರ್ಜಿಯನ್ನು ಪ್ರತಿಪಾದಿಸುತ್ತೆ. ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಇದು ಭೂಮಿ, ಇದು ಜಲವನ್ನು ಪ್ರತಿಪಾದಿಸುತ್ತೆ. ಇಲ್ಲಿ ಹೆಬ್ಬೆರಳು ಮತ್ತು ಕಿರುಬೆರಳನ್ನು ಈ ರೀತಿ ಉಗುರಿನ ಕೆಳಗಿರ್ತಕ್ಕಂಥ ಪಾಯಿಂಟ್ನ ಟಚ್ ಮಾಡೋದು. This is called Varuna Mudra ಅಥವಾ ಜಲಮುದ್ರ ಅಂತ ಕರೀತಾರೆ. ಈ ಮುದ್ರೆಯೊಂದಿಗೆ ನೀವು ಸಮಯವನ್ನು ಕಳೆದಿದೆ ಆದಲ್ಲಿ ನಿಮ್ಮ ಚರ್ಮ ಕಾಂತಿಯುತವಾಗುತ್ತೆ, ಮಲಬದ್ಧತೆ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ, ದೇಹದ ಕೀಲುಗಳಲ್ಲಿ ಸಡಿಲತೆ ಉಂಟಾಗುತ್ತೆ. ಸಡಿಲತೆ ಉಂಟಾದಾಗ ಅವುಗಳ ಸ್ಟಿಫ್ನೆಸ್ ದೂರ ಆಗಿ ಅವುಗಳಲ್ಲಿ ಮಧ್ಯದಲ್ಲಿ ಶಬ್ದ ಬರೋದು, ನೋವು ಬರೋದು ಅವೆಲ್ಲವೂ ದೂರ ಆಗ್ತದೆ. ಸಿ ಈ ಈ ರೀತಿ ಮುದ್ರೆನ ಮಾಡಿ ಸಮಯ ಕಳೀತಕ್ಕಂಥದ್ದು. ನೀವು ನೇರ ಕುತ್ಕೊಂಡು ಈ ಮುದ್ರೆ ಮಾಡಲಿಕ್ಕಾಗಿಲ್ಲ ಅಂದರೆ ಬೆನ್ನ ಮೇಲೆ ಆಘಾತವಾಗಿ ಮನುಬಿಡಿ. ಮನುಬಿಟ್ಟು ಈ ಮುದ್ರೆನ ಐದರಿಂದ ಹತ್ತು ಹದಿನೈದು ನಿಮಿಷಗಳ ಕಾಲ ಈ ಮುದ್ರೆಯೊಂದಿಗೆ ಸಮಯನ ಕಳೀತಕ್ಕಂಥದ್ದನ್ನು ಮಾಡಿದ್ದೆ ಆದಲ್ಲಿ ದೇಹದಲ್ಲಿ ವಾಟರ್ ಇಂಬ್ಯಾಲೆನ್ಸ್ ಆಗುತ್ತೆ. ಇಂಬ್ಯಾಲೆನ್ಸ್ ಇದ್ದರೆ ಅದನ್ನು ಸರಿಪಡಿಸುವಲ್ಲಿ ವಾಟರ್ ಬ್ಯಾಲೆನ್ಸ್ ಆಗುತ್ತೆ. ಬ್ಯಾಲೆನ್ಸ್ ಆದಾಗ ಹಲವು ಥರದ ಹಿಂದೆ ಹೇಳಿದಂಥ ಸಮಸ್ಯೆಗಳೆಲ್ಲವೂ ಕೂಡ ಹಂತವಾಗಿ ದೂರ ಆಗ್ತದೆ. ಇದನ್ನು ಜಲಮುದ್ರೆ, ವರುಣ ಮುದ್ರೆ. ಇದರೊಂದಿಗೆ ಓಂಕಾರ ಉಚ್ಚಾರಣೆ ಮಾಡ್ಬೋದು. ಪ್ರತಿ ಬಾರಿ ದೀರ್ಘಾಳವಾದ ಉಸಿರು ತೆಗೆದುಕೊಂಡು ತದನಂತರ ಓ ಈ ರೀತಿ ಪ್ರತಿ ಬಾರಿ ದೀರ್ಘವಾದ ಆಳವಾದ ಉಸಿರು ತೆಗೆದುಕೊಂಡು ಓಂಕಾರವನ್ನು ಉಚ್ಚಾರಣೆ ಮಾಡೋದು. ನೇರ ಕುತ್ಕೊಂಡು ಮಾಡ್ಲಿಕ್ಕಾಗಿಲ್ಲ ಅಂದರೆ ಗೋಡೆವರೆಗೂ ಕುತ್ಕೊಳ್ಳೋದು, ಅಥವಾ ನೆಲದ ಮೇಲೆ ಕುತ್ಕೊಂಡು ಮಾಡ್ಲಿಕ್ಕಾಗ್ತಿಲ್ಲ ಅಂದರೆ ಚೇರ್ ಮೇಲೆ ಕುತ್ಕೊಂಡು ಮಾಡೋದು. ಚೇರ್ ಮೇಲೆ ಕುತ್ಕೊಂಡು ಮಾಡ್ಲಿಕ್ಕಾಗಿಲ್ಲ ಅಂದರೆ ಕೂಡ ಬೆನ್ನ ಮೇಲೆ ಅಗಾಧವಾಗಿ ಮನೆ ಬಿಟ್ಟು ಈ ಮುದ್ರೆಯೊಂದಿಗೆ ಸಮಯನ ಕಳೀತಕ್ಕಂಥದ್ದು. ಸೊ ಈ ರೀತಿ ಪ್ರತಿದಿನ ಈ ಮುದ್ರೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಆರಂಭಿಕ ಹಂತದಲ್ಲಿ ಒಂದಿಷ್ಟು ಬೆರಳುಗಳು ಮಡಿಕೆ ನೋವು ಬರಬೇಕು, ಬಟ್ ನಿರಂತರ ಮಾಡ್ತಾ ಹೋದಂಗೆಲ್ಲ ಮುದ್ರೆ ಸರಾಗವಾಗಿ ನೀವು ಮಾಡ್ಬೋದು. ಜಲಮುದ್ರೆ, ವರುಣ ಮುದ್ರೆಯೊಂದಿಗೆ ಸಮಯ ಕಳೀತಕ್ಕಂಥದ್ದು. ಈ ರೀತಿ ಮಾಡ್ದಂಗೆಲ್ಲ ಬಾಡಿಲಿ ವಾಟರ್ ಬ್ಯಾಲೆನ್ಸ್ಡ್ ಆಗಿರಲಿಕ್ಕೆ ಸಹಕಾರಿಯಾಗುತ್ತೆ. ಅದರೊಂದಿಗೆ ಒಂದು ಕಲರ್ ಥೆರಪಿ ಕೂಡ. ಆಯುರ್ವೇದಿಕ್ ಅಕ್ಯುಪ್ರೆಷರ್ನ ಚಾರ್ಟ್ನ ಪ್ರಕಾರ ಬಲಗೈ ತೋರು ಬೆರಳು ಜಲವನ್ನು, ಎಡಗೈನ ತೋರು ಬೆರಳು ಅಗ್ನಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಎರಡು ತೋರು ಬೆರಳು ಎಕ್ಸ್ಟ್ರೀಮ್ ಬಾಡಿಲಿ ಈ ರೀತಿ ಕುರಗಳಾಗ್ತಾ ಇದೆ, ಗುಳ್ಳೆಗಳಾಗ್ತಾ ಇದೆ, ಡ್ರೈ ಮೌತ್ ಆಗ್ತಾ ಇದೆ, ಆ ರೀತಿ ಎಲ್ಲ ಇದ್ದಾಗ ಎರಡು ತೋರು ಬೆರಳು ಉಗುರು ಕೆಳಗಡೆ ಗ್ರೀನ್ ಕಲರ್ ಡಾಟನ್ನು ಹಾಕಿ. ಸಿ ಈ ಮುದ್ರೆ ಆಗ್ಬೋದು, ಈ ಕಲ್ಲರ್ ಕೂಡ ಆಗ್ಬೋದು. ಸಿ ಯಾರು ಮಾಡಬಾರ್ದು ಅಂದರೆ ತುಂಬ ವೆಟ್ ಕಾಫ್ ಅಂದರೆ ಹೆಚ್ಚೆಚ್ಚು ಕೆಮ್ಮು ಕಫ ಬರ್ತಾ ಇದೆ ಅಥವಾ ಮೂಗು ಸೋರ್ತಾ ಇದೆ, ನೆಗಡಿ ಆಗಿದೆ ಅಂದಾಗ ಅವರು ಈ ಕಲರ್ ಕೂಡ ಹಾಕ್ಬಾರ್ದು, ಮುದ್ರೆ ಕೂಡ ಮಾಡಬಾರ್ದು, ನಿಲ್ಲಿಸ್ಬೋದು. ಅಲ್ಲಿವರೆಗೂ ಮಾಡ್ಬೋದು. ಪ್ರತಿದಿನ ಈ ರೀತಿ ಮಾಡ್ತಾ ಬನ್ನಿ. ವಾಟರ್ ಬ್ಯಾಲೆನ್ಸ್ ಮಾಡಲಿಕ್ಕೆ ನೀವು ಜಲಮುದ್ರೆ, ವರುಣ ಮುದ್ರೆನ ಮಾಡೋದು, ಕಲರ್ ಹಾಕೋದನ್ನ ಪ್ರತಿದಿನ ಮಾಡ್ತಾ ಬನ್ನಿ. ನಿಮ್ಗೇನಾದ್ರು ನೆಗಡಿ ಆಯಿತು, ಕೆಮ್ಮಾಯಿತು, ಅದರಲ್ಲೂ ಕೆಮ್ಮು ಜಾಸ್ತಿಯಾಗಿ ಕಫ ಗಿಫ ಬರ್ತಿದೆ ಅಂದಾಗ ಸಿ ಈ ಕಲರ್ ಹಾಕೋದನ್ನು ನಿಲ್ಲಿಸಿ ಮುದ್ರೆ ಮಾಡೋದನ್ನು ನಿಲ್ಲಿಸ್ಬಿಡಿ. ಪದೇ ಪದೇ ವಾರದಲ್ಲಿ ಒಮ್ಮೆ ಎರಡು ಒಂದೆರಡು ಬಾರಿ ಈ ರೀತಿ ಮುದ್ರೆ ಮಾಡೋದು, ಕಲರ್ ಹಾಕೋದನ್ನು ಮಾಡಿ ಕೂಡ ನಾವು ದೇಹದಲ್ಲಿರ್ತಕ್ಕಂಥ ಐದು ಎನರ್ಜಿಲಿ ಭಾಳ ಮುಖ್ಯವಾಗಿ ಜಲತತ್ವವನ್ನು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಳೋಕ್ಕೆ, ಜಲವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ. ಸಿ ಮಲಬದ್ಧತೆ ಉಂಟಾಗಿದ್ದವರಿಗೆ ಇದು ಒಳ್ಳೆ ಚಿಕಿತ್ಸೆ ಇದ್ದಾಗಿರುತ್ತೆ. ಈ ರೀತಿ ಕಲರ್ ಹಾಕೋದು, ಮುದ್ರೆ ಕೂಡ ಮಾಡೋದು. ಸೊ ಈ ರೀತಿ ಮಾಡ್ತಾ ಇದ್ದಂಗೆ ಹಿಂದೆ ಹೇಳಿದಂಥ ಆ ಎಲ್ಲ ಸಮಸ್ಯೆಗಳು ಹಂತ ಹಂತವಾಗಿ ನೀವು ನ್ಯಾಚುರಲ್ ಆಗಿ ನಿವಾರಣೆ ಮಾಡ್ಕೋಬೋದು. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.